ಎಲ್ಲರಿಗೂ ನಮಸ್ಕಾರ. ನಿನ್ನೆ ಒಂದು ಘಟನೆ ಆಗಿತ್ತು. ಮುಳಬಾಗಿಲು ತಾಲೂಕು Nangali ಗ್ರಾಮದಲ್ಲಿ ಮೇಲ್ಸೇತುವೆ ಆಗ್ತಾ ಇರೋದ್ರಿಂದ ನಾವು 2 ತಿಂಗಳ ಹಿಂದ್ಗಡೆ ಒಂದು ಮನವಿ ಪತ್ರವನ್ನು ಕೊಟ್ಟಿದ್ದೇವೆ. ನಿನ್ನೆ ಕೂಡ ಒಂದು ಮನವಿ ಪತ್ರವನ್ನು ಕೊಟ್ಟಾದ ಮೇಲೆ ಜನಸಾಮಾನ್ಯರಿಗೆ ಆವಾಗ ವಾಹನಗಳಿಗೆ ತುಂಬ ತೊಂದರೆ ಆಗ್ತಾ ಇತ್ತು. ನಾನು ನಿನ್ನೆ ಹೇಳಿದ್ದೆ, 24 ಗಂಟೆ ಒಳಗಡೆ ನೀವು ಸ್ಪೀಡ್ ಬ್ರೇಕರನ್ನು ಹಾಕಬೇಕು ಮತ್ತು 30ರ ಸ್ಪೀಡಿನ ಒಂದು ನಾಮಫಲಕಗಳನ್ನು ಅಳವಡಿಸ್ಬೇಕು ಅಂತ, ಬೋರ್ಡ್ಗಳನ್ನು ಅಳವಡಿಸ್ಬೇಕು ಅಂತ ಹೇಳಿದ್ದೆ. ಅವರು ನಮ್ಮ ಒಂದು ಮನವಿ ಪತ್ರಕ್ಕೆ ಸ್ಪಂದಿಸಿ ಒಂದು ಸ್ಪೀಡ್ ಬ್ರೇಕರನ್ನು ಹಾಕಿದ್ದಾರೆ ಮತ್ತು ಆ ಬೋರ್ಡ್ಗಳನ್ನು ಕೂಡ ಅಳವಡಿಸಿದ್ದಾರೆ. ಅವರಿಗೆ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ವತಿಯಿಂದ ಹಾಗೂ Nangali ಘಟಕದ ಅಧ್ಯಕ್ಷರಾದ ಫಹಾದ್ ಅವರು ಕೂಡ ಈ ಕಾರ್ಯಕ್ರಮವನ್ನು ತುಂಬಾ ಅದ್ಭುತವಾಗಿ ನಿನ್ನ ಕಾರ್ಯಕ್ರಮವನ್ನು ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ವಿ. ಅವರು ಕೂಡ ಅವ್ರ ಕಡೆಯಿಂದ ಹಾಗೂ Nangliಯ ರೈತರು ಹಾಗೂ ಕೂಲಿ ಕಾರ್ಮಿಕರು ಹಾಗೂ ವಿಶೇಷವಾಗಿ Nangali ಗ್ರಾಮಸ್ಥರ ಪರವಾಗಿ ನಾನು ಆ ಮೇಲ್ಸೇತುವೆ ಅಧಿಕಾರಿಗಳಿಗೆ ನಾನು ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ನೀವು ಇಂಥ ಒಳ್ಳೆ ಕಾರ್ಯಕ್ರಮಕ್ಕೆ ನಮ್ಗೆ ಸ್ಪಂದಿಸಿದ್ದಕ್ಕೆ ನಮ್ಮ ತಾಲೂಕಿನ ಕರ್ನಾಟಕ ರಕ್ಷಣಾ ವೇದಿಕೆಯ ವತಿಯಿಂದ ಹಾಗೂ ಮತ್ತೊಮ್ಮೆ ಮಾಧ್ಯಮ ಮಿತ್ರರ ಕಡೆಯಿಂದ ಹಾಗೆ ಪತ್ರಕರ್ತರ ಕಡೆಯಿಂದ ನಿಮಗೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ಹೇಳ್ತಾ ಈ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.